ವಿದ್ಯಾಶಂಕರರು ಇಲ್ಲಿ ಐಕ್ಯ ಆಗಿದ್ದಾರೆ ಲಂಬಿಕಾ ಯೋಗದಲ್ಲಿ. ಅದ್ಯಾಪಿ ಲಂಬಿಕಾ ಯೋಗ ನಿರತಂ ಅಂಬಿಕಾಪತಿ ರೂಪಿಣ. ಇವತ್ತಿಗೂ ಲಂಬಿಕಾ ಯೋಗದಲ್ಲಿದ್ದಾರೆ. ಲಂಬಿಕಾ ಯೋಗ ಅಂದ್ರೆ ನಾಲಿಗೆಯಲ್ಲಿ ಸಹಸ್ರಾರ ಚಕ್ರದಲ್ಲೇ ಕಂದಿರುವಂತಹ ಅವರು, ಅವರ ಶಿಷ್ಯರಾದಂತಹ ಭಾರತೀ ತೀರ್ಥರು ಹಾಗೂ ವಿದ್ಯಾರಣ್ಯರು ಇಬ್ಬರು ಶಿಷ್ಯರಿರ್ತಾರೆ. ವಿದ್ಯಾರಣ್ಯರು ಭಾರತ ಸಂಚಾರ ಮಾಡಿದಾಗ ನಮ್ಮ ದೇಶದ ರಕ್ಷಣೆ ಅಂದ್ರೆ ಹಿಂದೂ ಧರ್ಮದ ರಕ್ಷಣೆ ಅವಶ್ಯಕತೆಯನ್ನು ಮನಗಂಡು ಹಕ್ಕ ಬುಕ್ರು ಅಂತ ಹೇಳಿ ಇಬ್ರು ಹೊಯ್ಸಳರ ದೌಹಿತ್ರರು, ದೌಹಿತ್ರರು ಅಂದ್ರೆ ಮಗಳ ಮಗ, ಅವರಿಗೆ ರಾಜ್ಯವನ್ನ ಸ್ಥಾಪನೆ ಮಾಡಬೇಕು ಪ್ರೇರಣೆ ಕೊಡ್ತಾರೆ. ಅವರಿಗೆ ಧೈರ್ಯ ಇರಲ್ಲ, ಯಾವಾಗಲೂ ಗುರು ಒಬ್ಬ ಬೇಕು ಅನ್ನೋದು, ಅದಕ್ಕೆ ಗುರು ಮತ್ತೆ ಗುರಿ ಇರಬೇಕು ಅಂತ ಹೇಳಿ ಅವ್ರಿಗೆ ಪ್ರೇರಣೆ ಕೊಟ್ಟು ಅವರಿಗೊಂದು ಮಾರ್ಗದರ್ಶನ ಕೊಡ್ತಾರೆ. ಮಾರ್ಗದರ್ಶನ ಕೊಟ್ಟಾಗ ಏನಾಗತ್ತೆ, ರಾಜ್ಯ ಸ್ಥಾಪನೆ ಮಾಡಿದವರು ಹೌದು, ಏನೇ ಆದ್ರೂ ನೀವೀಗ ಫೈನಾನ್ಷಿಯಲ್ ಮಿನಿಸ್ಟರ್ ಎಲ್ಲದಕ್ಕೂ ಕ್ಯಾಪಿಟಲ್ ಅಮೌಂಟ್ ಅಂತ ಒಂದು ಬೇಕು, ರಾಜ್ಯ ಸ್ಥಾಪನೆಗೂ ಬೇಕಾಗತ್ತೆ, ಅವ್ರ ಹತ್ರ ಏನೂ ಇರೋದಿಲ್ಲ. ಅವಾಗ ಏನಾಗತ್ತೆ ಅಂತ ಹೇಳಿದ್ರೆ ವಿದ್ಯಾರಣ್ಯರು ಇಲ್ಲಿನ ಧನ ಸಂಪತ್ತುಗಳನ್ನು ಕೊಡ್ತಾರೆ. ಹೇಗೆ ಕೊಡ್ತಾರೆ ಕೇಳಿದ್ರೆ, ವಿದ್ಯಾರಣ್ಯರು ಹೋದಲ್ಲಿ ಶಿಷ್ಯರೆಲ್ಲ ಅವ್ರಿಗೆ ಕಾಣಿಕೆಗಳನ್ನು ಸಮರ್ಪಣೆ ಮಾಡ್ತಾರೆ. ಆ ಕಾಣಿಕೆಯನ್ನೇ ಕ್ಯಾಪಿಟಲ್ ಅಮೌಂಟ್ ಆಗಿ ವಿಜಯನಗರ ಸಾಮ್ರಾಜ್ಯ ಅದರ ಸ್ಥಾಪನೆ ಆಗುತ್ತೆ.
ಕಾಣಿಕೆ.
ಹೇಳಿದ್ರೆ ವಿಜಯನಗರ ಸ್ಥಾಪನೆ ಆದ್ಮೇಲೆ ಇವರಿಬ್ರು ಹಕ್ಕ ಬುಕ್ಕರಿಗೆ ನಮ್ಮ ಗುರುಗಳು ನಿಮ್ಮಿಂದ ನಾವು, ನಮ್ಮಿಂದ ಏನೂ ಅಲ್ಲ, ಅಂದ್ರೆ ನಮಗೇನೂ ಗೊತ್ತಿರಲಿಲ್ಲ, ನಾವು ನಿಮಿತ್ತ ಮಾತ್ರ, ನಮ್ಮನ್ನು ನಿಮಿತ್ತ ಮಾಡ್ಕೊಂಡು ರಾಜ್ಯ ಸ್ಥಾಪನೆ ಮಾಡಿದವ್ರು ನೀವು ಅಂತ ಹೇಳ್ತಾರೆ. ಮೊದಲಿಗೆ ಅದಕ್ಕೆ ವಿದ್ಯಾನಗರ ಮಹಾರಾಜ, ವಿದ್ಯಾನಗರ ಅಂತ ಹೆಸರಿರುತ್ತೆ. ಅದಕ್ಕೆ ಇದರ ಬಿರುದಾವಳಿಯಲ್ಲಿ ಬರುತ್ತೆ ವಿದ್ಯಾನಗರ ಮಹಾರಾಜಧಾನಿ ಅಂತ ಬರುತ್ತೆ ವಾಸ್ತವದಲ್ಲಿ. ಅದೇನಾಯ್ತು, ಅವ್ರು ಸತತ ವಿಜಯಗಳನ್ನು ಅಂದ್ರೆ ಗೆಲ್ತಾ ಹೋಗಿದ್ರಿಂದ ವಿಜಯನಗರ ಅಂತ ಆಯ್ತು. ಆಮೇಲೆ ಏನಾಯ್ತು ಅಂತ ಹೇಳಿದ್ರೆ, ಇದು ನಮಗೆ ಯಾವುದು ಬೇಡ ವಿದ್ಯಾರಣ್ಯರೇ, ನೀವೇ ನಮ್ಮ ಗುರುಗಳು, ನಿಮಗೆ ಇದು ರಾಜ ಲಾಂಛನ ಛತ್ರ ಚಾಮರಾದಿಗಳೆಲ್ಲ ಸಮರ್ಪಣೆ ಮಾಡ್ತಾರೆ. ಅವಾಗ ಏನಾಗತ್ತೆ ಕೇಳಿದ್ರೆ, ಸಮರ್ಪಣೆ ಮಾಡಿದಾಗ ವಿದ್ಯಾರಣ್ಯರು ಹೇಳ್ತಾರೆ, ನಾವು ಸನ್ಯಾಸಿಗಳು ಎಲ್ಲವನ್ನೆಲ್ಲ ಬೇಡ ಅಂತ ಬಿಟ್ಟು ಇದು ನಮಗೆ ಬೇಡ ಅಂತ. ಹಕ್ಕ ಬುಕ್ರು ಶಿಷ್ಯರು ನೀವು ಆಗ್ಲೇಬೇಕು ಅಂತ ಹೇಳಿ ಗುರುವಿನಲ್ಲಿ ಅಚಲವಾದ ಶ್ರದ್ಧೆಯಿಂದ ಕೇಳಿದಾಗ ಅವರ ಒಂದು ಪ್ರೀತಿಗೆ, ಅವರ ಒಂದು ಗುರು ಭಕ್ತಿಗೆ ಮೆಚ್ಚಿ ಅದನ್ನು ಸ್ವೀಕಾರ ಮಾಡ್ತಾರೆ. ಅದು ಇವತ್ತಿಗೂ ನವರಾತ್ರಿ ನೀವು ದರ್ಬಾರ್ ಅಂತ ನೋಡಿರಬಹುದು, ನೀವು ದರ್ಬಾರನ್ನು ನೋಡಿರ್ಬೋದು. ಅದನ್ನ ಅದೇ ಪರಂಪರೆ ಬರುತ್ತೆ. ಅವಾಗ ಅವ್ರಿಗೆ ಕರ್ನಾಟಕ ಸಿಂಹಾಸನ ಪ್ರತಿಷ್ಠಾಪನಾಚಾರ್ಯ, ಶ್ರೀಮದ್ ರಾಜಾದಿ ರಾಜಗುರು, ಭೂಮಂಡಲಾಚಾರ್ಯ ಇತ್ಯಾದಿ ಬಿರುದುಗಳನ್ನೆಲ್ಲ ಕೊಡ್ತಾರೆ. ದಶಮಾನೋತ್ಸವ ಅಂದ್ರೆ ದಶಮಾನೋತ್ಸವ, ಈಗ ನಾವು ಏನೇ ಇದ್ರು ಒಂದು ದಶಮಾನ, ಶತಮಾನ ಹೀಗೆಲ್ಲ ಆಚರಣೆ ಮಾಡ್ತೀವಿ ಅಂದ್ರೆ ವರ್ಷಗಳನ್ನು. ಆ ನೆನಪಿಗೋಸ್ಕರ ಇವ್ರೇನಾಗಿತ್ತು, ಇವ್ರು ಲಂಬಿಕಾ ಯೋಗದಲ್ಲಿ 1333ಕ್ಕೆ ಲಂಬಿಕಾ ಯೋಗದಲ್ಲಿ ಇಲ್ಲಿ ಧ್ಯಾನಾವಸ್ಥೆಯಲ್ಲಿ ಒಳಗೆ ಹೋಗಾಗಿತ್ತು. 12 ವರ್ಷ ತೆಗಿಬೇಡಿ ಅಂದಿದ್ರು. ಕುತೂಹಲಕ್ಕೆ ತೆಗೆದಾಗ ಲಿಂಗ ರೂಪದಲ್ಲಿ ಪ್ರಕಟಗೊಂಡ್ರು. ಯಾರು? ವಿದ್ಯಾತೀರ್ಥರು.
சீக்கிரம் திறந்துட்டா அது
அவர் சொன்னா 12 வருஷத்துக்கு அப்புறம் தரோன்னா இது 4ஆம் வருஷமே திறந்து.
என்ன இருக்கு, எப்படி இருக்குன்னு பார்த்து.
ಅವಾಗ ಅಲ್ಲಿ ಸಿಂಹಗಿರಿ ಅಂತಿದೆ, ಇಲ್ಲಿ ಕಾಣುತ್ತೆ, ಹಳೆ ಶೃಂಗೇರಿ ಅಂತ ಹೇಳ್ತಾರೆ. ಅಲ್ಲಿ ಚತುರ್ಮೂರ್ತಿ ವಿದ್ಯೇಶ್ವರ ದೇವಸ್ಥಾನ ಇದೆ. ಅಲ್ಲಿ ಭಾರತೀ ತೀರ್ಥರು ಇರ್ತಾರೆ. ಅವಾಗ ಗುರುಭವನ ಅಥವಾ ಗುರು ನಿವಾಸ ಅಲ್ಲಿರುತ್ತೆ. ಈ ಶೃಂಗೇರಿ ಈ ಪಟ್ಟಣ ನಿರ್ಮಾಣ ಆಯಿತು, ಈ ವಿದ್ಯಾಶಂಕರ ದೇವಸ್ಥಾನದ ನಂತರದಲ್ಲಿ ನಿರ್ಮಾಣ ಆಗಿದೆ, ಮುಂಚೆ ಅಲ್ಲಿರುತ್ತೆ. ಅವರು ಇಲ್ಲಿ ವಿದ್ಯಾರಣ್ಯರು ಹಂಪಿಲಿ ಇರ್ತಾರೆ. ಧ್ಯಾನಾವಸ್ಥೆಯಲ್ಲಿ ಇದ್ದಾಗ ಗೊತ್ತಾಗತ್ತೆ, ಬರ್ತಾರೆ. ಬಂದಾಗ ಹೀಗೆ ಒಂದು ಅಚಾತುರ್ಯ ಆಗಿದೆಯಲ್ಲ ಅಂತ ಹೇಳಿ ಧ್ಯಾನದಲ್ಲಿ ಮತ್ತೆ ಗುರುಗಳನ್ನ ವಿದ್ಯಾತೀರ್ಥರನ್ನ ಪ್ರಾರ್ಥನೆ ಮಾಡ್ತಾರೆ. ಲಿಂಗ ಪ್ರಕಟಗೊಂಡಿದೆ. ನೀವು ಅಬ್ಸರ್ವ್ ಮಾಡಿ, ಆ ಲಿಂಗ ಆಯತಾಕಾರದಲ್ಲಿದೆ, ಎಲ್ಲ ಲಿಂಗ ಥರ ಇಲ್ಲ, ಸ್ಪೆಷಲ್ ಆಗಿದೆ. ಆ ಲಿಂಗವನ್ನು ಅದ್ರ ಮೇಲೆ ಒಂದು ದೇವಸ್ಥಾನವನ್ನು ನಿರ್ಮಾಣ ಮಾಡ್ತಾರೆ. ನಿರ್ಮಾಣ ಮಾಡಿ 10 ವರ್ಷ ತಗೊಳ್ತಾರೆ ನಿರ್ಮಾಣ ಮಾಡೋಕ್ಕೆ, ಅಂದ್ರೆ 10 years.
10 years.
For the construction.
1345 to Construction. ಅದಾದ್ಮೇಲೆ ಕುಂಭಾಭಿಷೇಕ ಎಲ್ಲ ನೆರವೇರಿಸ್ತಾರೆ. ಇನ್ನೊಂದು ವಿಶೇಷ ಏನು ಕೇಳಿದ್ರೆ, ನಮಗೆ ಈ ಗೂಗಲ್ ಮ್ಯಾಪ್ ಇದೆ. ಶೃಂಗೇರಿಯಿಂದ ಆಗ್ನೇಯ ದಿಕ್ಕು, ಆಗ್ನೇಯ ಅಂತ ಹೇಳಿದ್ರೆ ಈಸ್ಟ್ ಸೌತ್ ಈಸ್ಟ್ ಮಧ್ಯೆ ಇರುವಂಥದ್ದು ಆಗ್ನೇಯ. ಆ್ಯಕ್ಚುಲಿ ಶಂಕರಾಚಾರ್ಯರು 4 ಮಠಗಳನ್ನು, ಪೀಠಗಳನ್ನು ಸ್ಥಾಪನೆ ಮಾಡಿದಾಗ 4 ಕ್ಷೇತ್ರಗಳನ್ನು ಹೇಳಿದ್ರು. ಶೃಂಗೇರಿಗೆ ಹೇಳಿರುವಂತಹ ಕ್ಷೇತ್ರ ಯಾವುದು ಕೇಳಿದ್ರೆ ರಾಮೇಶ್ವರ ಕ್ಷೇತ್ರ. ಅಲ್ಲಿ ನೀವು ಆಗ್ನೇಯ ದಿಕ್ಕು ಅಂದ್ರೆ ಅಲ್ಲಿ ನೋಡಿದಾಗ 9ನೇ ವಿಗ್ರಹ ರಾಮೇಶ್ವರ ಇದೆ. ನಾವು ಇವತ್ತು ಗೂಗಲಲ್ಲಿ ನೋಡ್ತೀವಿ ಆಗ್ನೇಯದಲ್ಲಿದೆ ಅಂತ ಹೇಳಿ, ಅದೊಂದು ವಿಶೇಷ. ಮತ್ತೆ ಇನ್ನೊಂದು, ನೀವು ಅಲ್ಲಿ ಒಳಗಡೆ ಇದು ನೋಡಿದ್ರಲ್ಲ, ಒಂದು ಚಕ್ರ ತರ ಇತ್ತಲ್ವಾ, ಅದು ಅಕ್ಷಾಂಶ ರೇಖಾಂಶ ಅಂತ ನಡುವೆ. ಇನ್ನೊಂದು ಏನು ಅಂತ ಹೇಳಿದ್ರೆ ಸೌರಮಾನ ಚಾಂದ್ರಮಾನ ಅಂತ ಎರಡು ಗಣಿತ ಪದ್ಧತಿಗಳಿದೆ. ಅಂದ್ರೆ ಪಂಚಾಂಗದಲ್ಲಿ ನಾವಿಲ್ಲಿ ಚಾಂದ್ರಮಾನ ಮಾಡಿದ್ರೆ ತಮಿಳುನಾಡು ಆ ಭಾಗದಲ್ಲೆಲ್ಲ ಸೌರಮಾನ ಮಾಡ್ತಾರೆ. ಸೌರಮಾನದ 360 ಡೇಸ್ ಮಾತ್ರ ಇರುವಂಥದ್ದು. ಅಂದ್ರೆ ಪ್ರತಿ ವರ್ಷ ಹೊಸ ವರ್ಷ ಆಗುವಂತ ಏಪ್ರಿಲ್ 14 ಅಥವಾ 15 ಆಗುತ್ತೆ. ಅಲ್ಲಿ 12 ರಾಶಿ ಕಂಬ ಇದೆ.
Yes.
30 into 12 ಅಂದ್ರೆ 30 ಗುಣಿಸು 360 degree ಆಗುತ್ತೆ.
Yes, into the
ವಾಸ್ತವದಲ್ಲಿ ಈಗೆಲ್ಲ ಈ ಫೋಟೋ ಇದರೆಲ್ಲ ಬಂದಾಗ ಹುಡುಗರಿಗೆ 360 ಡಿಗ್ರಿ ಆಂಗಲ್ ಅಂತ ಗೊತ್ತಾಗ್ತಾ ಇದೆ. ಅಲ್ಲಿ ಪರಿಪೂರ್ಣ ವ್ಯಕ್ತಿ ಅಂತ ಆಗುತ್ತೆ, ಅಂದ್ರೆ ಪರಿಪೂರ್ಣತೆ ಅಂತ ಆಗ ಹೋಗುತ್ತೆ. ಅಂದ್ರೆ ಆ ಇದಕ್ಕಾಗಲ್ಲ. ಮತ್ತೆ ಅಂತ ಹೇಳಿದ್ರೆ ಸೂರ್ಯಕಿರಣ ಎದುರುಗಡೆಯಿಂದ ಬರುತ್ತಲ್ಲ, ಅದು ಈಶ್ವರನ ಮೇಲೆ ಬಿದ್ದು ಅಲ್ಲಿ ಯಾವ ಮಾಸದಲ್ಲಿ ಇರುತ್ತೋ ಆ ಮಾಸದ ಕಂಬದ ಮೇಲೆ ಬೀಳುತ್ತೆ ಒಂದೇದು.
yes.
ಇನ್ನೊಂದೇನಂದ್ರೆ ಜಾತಕ, ಇದು ನೀವು ಪತ್ರಿಕೆಗಳಲ್ಲಿ ನೋಡಿದ್ರೆ ಅಭಿಜಿನ್ ಮುಹೂರ್ತ ಅಂತ ನೋಡಿರ್ಬೋದು. ಅಭಿಜಿನ್ ಮುಹೂರ್ತ ಅದೇನು ಕೇಳಿದ್ರೆ ಇದು ಕರೆಕ್ಟ್ ಸೂರ್ಯನ ಕಿರಣ ಅಂದ್ರೆ 12 ಗಂಟೆ ಅಂದ್ರೆ ಇರುತ್ತೆ. ಈ ಭಾಗದಿಂದ ಆ ಭಾಗಿಗೆ ಹೋಗೋದು 90 ಡಿಗ್ರಿ ಇರುತ್ತೆ, ಅದು ಶಾಡ ಬೀಳಲ್ಲ ನಮ್ದು ಇಲ್ಲಿ.
There is no shadow falling. That is Abhijit Muhurta because sun falls on that Rashi at that time.
ಸೂರ್ಯ ಸಿದ್ಧಾಂತ ಪಂಚಾಂಗ ಅಂತ ಅದಕ್ಕೆ ಕ್ಯಾಲ್ಕುಲೇಟ್ ಮಾಡ್ತಿದ್ವಿ, ಅದೇ ಇದರಲ್ಲಿ ಕ್ಯಾಲ್ಕುಲೇಟ್ ಮಾಡ್ತಾ ಇದ್ವಿ.